ಸ್ಟೇಷನಲ್ಲಿ ಒಂದು ಸ್ವಲ್ಪ ಮಾತಾಡಿಸ್ತೀವಿ ಸರ್. ಈ ಥರ ಪಿ ಚೇಂಜ್ ಆಗಿದೆ ಸರ್, ಹೊಸ ಪಿ ಕ್ಲಿಯರ್ ಮಾಡಿ.
ಯಾರು ಮಟ್ಮಾರ ಪಿ
ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಲಧಾರೆ ಯೋಜನೆ ಅನುಷ್ಠಾನದ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣ ಹಾಗೂ ಯದ್ಲಾಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಕಾರ್ಖಾನೆಗಳಿಂದ ಕಲುಷಿತ ನೀರು ಪೂರೈಕೆ ನಿಯಂತ್ರಣ ಮಾಡುವ ಭರವಸೆ ಹುಸಿಯಾಗಿದ್ದು, ಶೀಘ್ರದಲ್ಲಿ ಶುದ್ಧ ಕುಡಿಯುವ ನೀರು ಸರಬರಾಜಿಗೆ ಕ್ರಮ ವಹಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಗ್ರಾಮೀಣ ಶಾಸಕರಾದ ಬಸನ್ನಗೌಡ ದದ್ದಲ್ ಅವರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಅವರಿಂದು ನಗರದ ತಾಲೂಕು ಪಂಚಾಯಿತಿನಲ್ಲಿ ಆಯೋಜಿಸಿದ ರಾಯಚೂರು ತಾಲೂಕು ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿದರು. ಯದ್ಲಾಪೂರು ಒಎಚ್ಟಿ ಟ್ಯಾಂಕ್ ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಗಂಜಳ್ಳಿ ಗ್ರಾಮದ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡುವ ವಿಚಾರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲಿಸಿದ್ದು, ಕೂಡಲೇ ಪಿಎಸ್ಎಫ್ ಘಟಕಕ್ಕೆ ಸಂಪರ್ಕಗೊಳಿಸಿ ನೀರು ಸರಬರಾಜು ಮಾಡಲು ಸೂಚಿಸಲಾಗಿದೆ. ಕೂಡಲೇ ಸಂಪರ್ಕ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಗಂಜಳ್ಳಿ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಸರಬರಾಜಿಗೆ ಕ್ರಮ ವಹಿಸಬೇಕು ಎಂದರು. ನಿರ್ಲಕ್ಷ್ಯ ವಹಿಸಿದರೆ ಗ್ರಾಮಸ್ಥರನ್ನು ಪಂಚಾಯಿತಿಗೆ ಕಳುಹಿಸ್ ಕಳುಹಿಸುವೆ ಎಂದು ಎಚ್ಚರಿಕೆ ನೀಡಿದರು. ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡುವ ಪ್ರಯತ್ನ ಮಾಡಬೇಕು.
ಏನಾಗಿದೆ ಅದು? ಇನ್ನ ಇಪ್ಪತ್ತೊಂದು ಅಲ್ಲಿ ಕಮಿಷನರ್ಲಿಂದ ಒಂದು ಲೆಟರ್ ಬಂತು, ಜಲಧಾರೆ ಪ್ರಾಜೆಕ್ಟ್ ಬರ್ತಾ ಇದೆ, ಇದನ್ನ ಕೈ ಬಿಡಿ ಅಂತ ಹೇಳಿ ಬಂತು.
ಇಪ್ಪತ್ತೊಂದು ಅಂದ್ರೆ ಸರ್, ನಮ್ಮ ಆಸ್ ಪರ್ ಡಿಸೈನ್ ಪ್ರಕಾರ ಅದಕ್ಕೂ ಲೆವೆಲ್ಸ್ ಮತ್ತೆ ವಾಟರ್ ಸಪ್ಲೈ ಸರ್ ನಮ್ಗೆ ಬೇಕಾಗಿತ್ತಂದ್ರೆ ನಾವು ಸಿ you sir letter ಬರ್ತೀವಿ ಸರ್, ನೀವು ಕೊಟ್ಟಿದ್ದ ಲೆಟರ್.
ಈ ಪಾಪ್ಯುಲೇಷನ್ ಬೇಸ್ಡ್ ಇದು ಎಷ್ಟು ಇಯರ್ ಮುಂದೆ, ಎಷ್ಟು ವರ್ಷ?
Fifty fifty three years.
Fifty year. ಅವರೆಲ್ಲ ಊರವ್ರ ಕಂಪ್ಲೇಂಟ್ಸ್ ಆಗ್ತದೆಲ್ಲ, ಈ ಈ ಕೆಮಿಕಲ್ ಫ್ಯಾಕ್ಟ್ರೀಸ್ ನೀರು ಬಂದು ನಮಗೆ ಇನ್ಕ್ಲೂಡ್ ಆಗಿ ಬರ್ತಾ ಇದಾವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅವರೆಲ್ಲ.
ಸರ್, ಲಾಸ್ಟ್ ಮೀಟಿಂಗ್ ಅಲ್ಲಿ ತಾವು ಪಿ ಎಸ್ ಎಫ್ ಅದು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್.
ಹ್ಮ್
ಅದನ್ನ ರದ್ದು ಮಾಡಿದ್ರೆ ಸರ್, ಹಂಗೆ ಬಿಟ್ಬಿಡು ಸರ್. ಅದು ಅದೇನಾಗಿದೆ ಸರ್, ಈಗ ಸುಮಾರು ಒಂದು ವರ್ಷ ಮೇಲೆ ಆಯ್ತು ಸರ್. ಅದು ಬ್ಲಾಕ್ ಆಗ್ಬಿಟ್ಟು ಸರ್ ಎಲ್ಲ. ನಾವು ಎ ಡಬ್ಲ್ಯೂ ಪಿ ಡಿ ಅವ್ರು ಹೋಗಿದ್ವಿ ಸರ್ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ವಿ ಸರ್. ಈ pipe line main line rising main ಯಾವ ಸರ್, ಪಿ ಎಸ್ ಇಂದ ಓಸ್ಟಿಗೆ ಹೋಗುವ ಆ ಒಂದಿಷ್ಟು ಲೀಕೇಜ್ ಆಗ ಸರ್ ಅಲ್ಲಿ. ಮತ್ತೆ ಆ ಲೀಕೇಜ್ ಆಗ್ತಾ ಇಲ್ಲ ಸರ್. ಈಗ ಒಂದು ಎರಡು ಸಲ ಕಂಪ್ಲೀಟ್ ಆಗ್ತದೆ ಸರ್. ಮತ್ತೆ ಕನೆಕ್ಷನ್ ಕೊಟ್ಟು ರೆಡಿ ಮಾಡೋಣ.
ಅಲ್ಲ, ಇಲ್ಲಿ ಸುತ್ತಿದೆ ಅಂತ ಹೇಳಕತ್ತೀರಿ. ಈಗ ನಾವೇನ್ ಅನ್ಕೋಬೇಕು? ಕರೆಕ್ಟ್ ಕುಡಿಯೋ ನೀರು ಕೊಡಕತ್ತಾರಪ್ಪ ಶುದ್ಧೀಕರಣ ಅಂತ. ಯಾರು ಪಿ ಡಿ ಆರ್ ಇದ್ರಿ? ಗಂಜಳ್ಳಿ ಹೇಳಪ್ಪ.
ಮತ್ತೆ ಹೊಸ ಹೊಸದಾಗಿ ಕಟ್ಟೆ.
ಅಲ್ಲಿ ಕೊಡ್ತಾ ಇದ್ರೆ ಇಲ್ಲ ಶುದ್ಧೀಕರಣ ನೀರು?
ಇನ್ನ ಸ್ಟಾರ್ಟ್ ಮಾಡಿಲ್ಲ ಸರ್.
ಮತ್ತೆ ಇದ್ರಲ್ಲಿ ಬರೀ ಇದು ಕೊಟ್ರೆ ಅಲ್ಪ ವರದಿಯಲ್ಲಿ.
ರಿಪೇರಿ ರಿಪೇರಿ ಮಾಡ್ ಮಾಡ್ತಾ ಇದೀವಿ ಸರ್.
ಈಗ ಇವರು ಇಂಜಿನಿಯರ್ಸ್, ಇಂಜಿನಿಯರ್ಸ್ ನಿನ್ ಜವಾಬ್ದಾರಿ ಪಿ ಡಿ ಒ. ಕೆಲವು ನೀವಿಬ್ರು ಕಲ್ತು ಕೊಡ್ಬೇಕಲ್ಲ ಶುದ್ಧೀಕರಿಸೋದು ನೀರು.
ಸರ್, ನಾ ಮಾಡ್ತಾ ಇದೀವಿ ಸರ್. ಅದು ರಿಪೇರಿ ಭಾಳ ಇತ್ತು ಸರ್.
ಮಾಡ್ತಿ ಮಾಡಿದ್ ಏಸ್ ತಿನ್ಬೇಕು? ಅದೇನ್ ಪೈಪ್ ಲೀಕೇಜ್ ಮಾಡೋಕೆ ಏಸ್ ತಿನ್ಬೇಕು?
ಸರ್, ಅದು ಬಿದ್ದೋಗಿತ್ತು ಸರ್.
ಹಾ.
ಬಿದ್ದೋಗಿತ್ತು ಸರ್ ಕಟ್ಟೆ ಎಲ್ಲ.
ಅದು ಕುಸ್ತು ಬಿದ್ದು ಬಿದ್ದೋಗಿತ್ತು ಸರ್, ಮತ್ತೆ ಹೊಸ ಕಟ್ಟೆ ಕಟ್ಟಿ.
ಎಷ್ಟು ದಿವಸ ಕೊಡ್ತೀರಿ ಹೇಳಿ, ಕರೆಕ್ಟ್ ಹೇಳಿ. ಈಗ ಹಿಂಗ್ ತಪ್ಪು ಮಾಹಿತಿ ಕೊಡಬಾರ್ದಲ್ಲ ನೀವು.
ಆರ್ ಪ್ಲಾಂಟ್ ಚಾಲೂ ಸರ್. ಆರ್ ಪ್ಲಾಂಟ್ ನೀರು ಬರ್ತಿದೆ ಸರ್.
ಆರೋ ಪ್ಲಾಂಟ್ ಆಯ್ತಪ್ಪ, ನೀವು ಸುದ್ದಿ ಕರೆಸಿದ ಬಿಟ್ಟು
ಎಲ್ಲಿ ಇಂಥದ್ದು ಮಾಡಬೇಕು ಅಂತ ಕೊಟ್ರೆ ನಾವು ಪರ್ಟಿಕ್ಯುಲರ್ ಬಜೆಟ್ ಅಲ್ಲಿ ನಾವು ವರ್ಕ್ ತಗೋಬೋದು ಸರ್. ನಮ್ಮ ಎಮ್ ಡಿ ಅವರೆಲ್ಲ ಏನ್ ಕೇಳ್ತಾರೆ, ಇಲ್ಲ ನೀವೆಲ್ಲ ಸುಳ್ಳು ಹೇಳ್ತೀರಿ ಅಂತ. ಅದಕ್ಕೆ ಇವ್ರ ಕಡೆಯಿಂದ ನಮಗೆ ಲೆಟರ್ ಇತ್ತು ಅಂತಂದ್ರೆ, ಈ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಥರ ಲೆಟರ್ ಇದೆ, ಅಲ್ಲಿ ಈ ಥರ ತೊಂದರೆ ಇದೆ, ಇದನ್ನ ಮಾಡಬೇಕು ಅಂತೇಳಿ ನಾವು ಕಳ್ಸ್ತೀವಿ.
ನೀವೇನಾದ್ರೂ ಪಟ್ಟಿ ಕೊಟ್ಟಿರ
ಗುಂಜಾಳ ಹಾಸ್ಟೆಲ್ನಾಗ ಟಿ ಸಿ ಟ್ರಾನ್ಸ್ಫರ್ ಬೇಕಾಗ್ಯದ ಸರ್.
ಹಾಸ್ಟೆಲ್ ಬೇರೆ ಇದೆ.
ಅಲ್ಲ, ಹಾಸ್ಟೆಲ್ ಆಯ್ತು. ನೀವು ಬರೀ ಹಾಸ್ಟೆಲ್ ಬಿಟ್ರೆ ಸಮಸ್ಯೆಗಳಾದ ನಿಮಗೆ ವಿದ್ಯುತ್ ಬಂದದ ಇಲ್ಲ, ಕಂಬ ಹೇಳ್ತೀರಿ, ಇಲ್ಲ ಅಂದ್ರೆ ಬಿಡುತ್ತೆ, ಹೋಗಿ ಬರ್ತೀರಿ, ಇಲ್ಲ ಅಂದ್ರೆ ನಿಮ್ಮಷ್ಟಕ್ಕೆ ನೀವಂತ ಸ್ವಯಂ ಯಾವ ಹೋಗಿಲ್ಲ.
ನಾವು ಧರ್ತಿ ಆಬ.
ಸರ್, ನಾನು.
ಖರೀದಿಗೆ ಸಂಬಂಧಪಟ್ಟಂಗೆ ಸಿ ಸಿ I ಇಂದ ಪ್ರೊಕ್ಯೂರ್ಮೆಂಟ್ ಆಗ್ತಾ ಇದೆ ಸರ್. ಮೇಜರ್ ರಿಜಿಸ್ಟ್ರೇಷನ್ಸ್ ನಮ್ಮ ತಾಲೂಕಲ್ಲಿ ಆಗಿದ್ದಾವೆ ಸರ್. ಆಲ್ಮೋಸ್ಟ್ ಪ್ರೊಕ್ಯೂರ್ಮೆಂಟ್ಸ್ ಎಲ್ಲ ಇವಾಗ ಕ್ಲೋಸ್ ಆಗ್ತಾ ಇದೆ ಸರ್. ಮಾರ್ಕೆಟ್ ಪ್ರೈಸ್ ಸ್ಟೆಬಿಲೈಸ್ ಆಗಿರೋ ಕಾರಣಕ್ಕೆ ಇವಾಗ ಒಂಚೂರು ಕಮ್ಮಿ ಆಗಿದೆ ಸರ್. ಬಟ್ ಮುಂಚೆ ಎಲ್ಲ ಆ, ನಮ್ಮ ನಮ್ಮ ತಾಲೂಕಲ್ಲೇ ಜಾಸ್ತಿ ಸಿ ಸಿ ಐ ಪ್ರೊಕ್ಯೂರ್ಮೆಂಟ್ ಆಗಿದೆ ಸರ್. ಕಾಟನ್ ತೂರ್ ಏರಿಯಾನು ಬಹಳ ಕಮ್ಮಿ ಬಂದಿರೋ ಕಾರಣಕ್ಕೆ ಸರ್, ತೂರ್ ಏರಿಯಾನು ಈ ಸಲ ನಮ್ಗೆ ಬಹಳ ಕಮ್ಮಿ ಬಂದಿದೆ ಸರ್. ಹಾಗಾಗಿ M S P M S P procurement ಅಷ್ಟೇ ಜಾಸ್ತಿ ತೂರ್ ಸಂಬಂಧಪಟ್ಟಂಗೆ ನಮ್ಮ ತಾಲೂಕಲ್ಲಿ ಆಗ್ತಾ ಇಲ್ಲ. ಅದು ಬಿಟ್ರೆ ರಬಿ ಏರಿಯಾ ಕಡಲೆ ಇದೆ ಸರ್. ಜೋವಾರ್ ಮಾಲ್ದಂಡಿ ನಾನೂರ ಇಪ್ಪತ್ತು ಹೆಕ್ಟರ್ ಹೆಕ್ಟರ್ ಅಷ್ಟು ಏರಿಯಾದಲ್ಲಿ ಮಾಲ್ದಂಡಿ ಜೋವಾರ್ ಇದೆ ಸರ್. ಅದು ಬಿಟ್ರೆ ಎಲ್ಲ ಕಡಲೆ ಇದೆ. ಸೊ ಅದು ನಮ್ದು ರಬಿ ಕ್ರಾಪ್ಸ್, ಲೈಟ್ ಕ್ರಾಪ್ಸ್ ಇದೆ ಸರ್. ಆಲ್ಮೋಸ್ಟ್ ಅದ್ರದ್ದು ಏನು ತೊಂದರೆ ಇಲ್ಲ ಸರ್. ಬೀಜಗಳನ್ನೆಲ್ಲ, ಆ, ಹಿಂಗಾರು ಬೀಜಗಳನ್ನೆಲ್ಲ ರೈತ ಸಂಪರ್ಕ ಕೇಂದ್ರದಿಂದ ವಿತರಣೆ ಮಾಡಿದೀವಿ. ಆ, ಅದು ಬಿಟ್ರೆ ಇವಾಗ ಇದು ಏನದು ಸಮ್ಮರ್ ಅಲ್ಲಿ ಒಂದ್ ಸ್ವಲ್ಪ ಟ್ವೆಲ್ ಟ್ವೆಲ್ ತೌಸಂಡ್ ಹೆಕ್ಟರ್ಸ್ ಅಷ್ಟು ಪ್ಯಾಡಿ ಬರ್ತಾ ಇದೆ ಸರ್.
ನಮಗೆ ನಾನು ಜಿಲ್ಲಾ ಕಾರ್ಯದರ್ಶಿ
ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷದ ಬಲವರ್ಧನೆ ಹಾಗೂ ಚುನಾವಣೆಗೆ ಸಿದ್ಧತೆ ಕೈಗೊಳ್ಳುವ ನಿಟ್ಟಿನಲ್ಲಿ ದಿನಾಂಕ ಹನ್ನೊಂದರಂದು ದೇವದುರ್ಗನಲ್ಲಿ ಸಾಮಾಜಿಕ ಜಾಲತಾಣ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಜಾದಳದ ಜಿಲ್ಲಾ ಅಧ್ಯಕ್ಷರಾದ ಎಂ ವಿರೂಪಾಕ್ಷಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ ಮಾತ್ರ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದು, ಸ್ಥಳೀಯ ಚುನಾವಣೆಗಳಲ್ಲಿ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಮತ್ತು ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಸಿದ್ಧತೆ ನಡೆಸಲು ಈ ಕಾರ್ಯಾಗಾರ ನಡೆಯಲಿದೆ ಎಂದರು. ಈ ಸ್ಥಳೀಯ ಚುನಾವಣೆಯಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲ. ಸಾಮಾಜಿಕ ಜಾಲತಾಣ ರಾಜ್ಯ ಘಟಕ ಅಧ್ಯಕ್ಷರಾದ ಎಚ್ ಎನ್ ಚಂದನ್ ಅವರು ರಾಜ್ಯದಲ್ಲಿ ಪಕ್ಷ ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. ಜಿಲ್ಲೆಯ ಪ್ರತಿಯೊಂದು ಬೂತ್ ಮಟ್ಟದವರೆಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಮತದಾರರನ್ನು ತಲುಪಬೇಕು. ಪ್ರತಿ ಬೂತ್ ಮಟ್ಟದಲ್ಲಿ ಒಬ್ಬರನ್ನು ಬಿಎಲ್ಒ ನೇಮಕ ಮಾಡಲಾಗಿದೆ. ಜಿಲ್ಲೆಯಾದ್ಯಂತ ನೂರ ಎಂಬತ್ತು ಬಿಎಲ್ಒಗಳನ್ನು ನೇಮಕ ಮಾಡಲಾಗುವುದು. ಮತಗಳ್ಳತನ ಮತ್ತು ಮರಣ ಹೊಂದಿದ ಹಾಗೂ ಎರಡು ಕಡೆ ಮತದಾನ ಹೊಂದಿದ ಮತದಾರರನ್ನು ಗುರುತಿಸಿ ಮತದಾನ ಪರಿಷ್ಕರಣೆ ನಡೆಸುವ ಜವಾಬ್ದಾರಿ ಬಿಎಲ್ಒಗಳನ್ನು ಮತಗಳ್ಳತನ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ಇದಾಗಿದೆ.
ಹೊಂದಾಣಿಕೆ ಎಂ ಪಿ ಮತ್ತು ಎಂ ಎಲ್ ಎಗಳಿಗೆ ಮಾತ್ರ, ಸ್ಥಳೀಯ ಚುನಾವಣೆಗಳಿಗೆ ಅಲ್ಲ ಅಂತಕ್ಕಂಥದ್ದನ್ನು ಮಾತನ್ನು ಹೇಳಿ ಇಡೀ ರಾಜ್ಯದ ಕಾರ್ಯಕರ್ತರಲ್ಲಿ ಮತ್ತೊಂದು ಹುಮ್ಮಸ್ಸು, ತಳಮಟ್ಟದ ಕಾರ್ಯ ಕಾರ್ಯಕರ್ತರ ಮತ್ತೊಂದು ಸಲ ಹುಮ್ಮಸ್ಸನ್ನು ಬೆಳಲಿಕ್ಕೆ ಇದಾಗಿದೆ. ತಳಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರು ನಾನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯಿತಿಗೆ ಸಿದ್ಧತೆ ಮಾಡಿಕೊಳ್ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಈಗಾಗಲೇ ರಾಜ್ಯ ಸಮಿತಿಯ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ನಮಗೆ ಸಂದೇಶವನ್ನು ಕಳಿಸಿಕೊಟ್ಟಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಮತ್ತೆ ಪಕ್ಷವನ್ನು ಬಲಗೊಳಿಸುವ ನಿಟ್ಟಿನಲ್ಲಿ ಸುಮಾರು ನಾಲ್ಕೈದು ತಂಡಗಳು ಪಕ್ಷವನ್ನು ಸದೃಢಗೊಳಿಸಲಿಕ್ಕೆ ಕೋರ್ ಕಮಿಟಿ, ಪಕ್ಷದ ಎಲ್ಲ ಘಟಕಗಳು, ಎಸ್ ಸಿ ಘಟಕ, ಎಸ್ ಟಿ ಘಟಕ, ಹಿಂದುಳಿದ ಘಟಕ ಮತ್ತು ಪೇರೆಂಟ್ ಬಾಡಿ ಇವೆಲ್ಲ ಕೂಡ ಆಯಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪಕ್ಷವನ್ನು ಸಂಘಟನೆ ಮಾಡಬೇಕಂತಕ್ಕಂಥದ್ದನ್ನು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಜೊತೆಯಲ್ಲಿ ಮುಖ್ಯವಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಸನ್ನದ್ಧರಾಗಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಕಾರ್ಯಾಗಾರವನ್ನು ನಾವು ಇಟ್ಟುಕೊಂಡಿದ್ವಿ. ಸಾಮಾಜಿಕ ಜಾಲತಾಣದ ಕಾರ್ಯಾಗಾರ, ಅದು ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳು ಕೂಡ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ಈ ಕಾರ್ಯಾಗಾರದಲ್ಲಿ ನಾವು ಈಗಾಗಲೇ ಕ್ಷೇತ್ರದಲ್ಲಿ ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು ಏನು ಬೂತ್ಗಳಿರ್ತಾವಲ್ಲ ಒಂದೊಂದು ಕ್ಷೇತ್ರಕ್ಕೆ.
ವೆನೆಜುವೆಲಾದ ಮೇಲೆ ಅಮೆರಿಕ ಸಾಮ್ರಾಜ್ಯಶಾಹಿ ಆಡಳಿತ ಖಂಡಿಸಿ ಸಿಪಿಐ ಎಂಎಲ್ ಮುಖಂಡರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಮೆರಿಕ ಅಧ್ಯಕ್ಷರ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ನಡೆಸಲಾಯಿತು. ವೆನೆಜುವೆಲಾದ ವಿರುದ್ಧ ದುರಾಕ್ರಮಣ ಮತ್ತು ಅಮೆರಿಕದ ಸಶಸ್ತ್ರ ಪಡೆಗಳು ಅದರ ಅಧ್ಯಕ್ಷರು ಮತ್ತು ಅವರ ಪತ್ನಿಯನ್ನು ಅಪಹರಿಸಿದ್ದಕ್ಕೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಅಂಜುಬುರುಕತನದ ಪ್ರಕ್ರಿಯೆ ಭಾರತವು ಇತರ ರಾಷ್ಟ್ರಗಳ ಸ್ವತಂತ್ರ ಮತ್ತು ಸಾರ್ವಭೌಮತ್ವದ ರಕ್ಷಣೆಯ ಬಗ್ಗೆ ದೀರ್ಘಕಾಲದಿಂದ ತೆಗೆದುಕೊಂಡು ಬಂದಿರುವ ನಿಲುವಿಗೆ ತಕ್ಕುದಾಗಿಲ್ಲ ಎಂದು ಸಿಪಿಐ ಎಂ ಸಿಪಿಐ ಎಂಎಲ್ ಆಕ್ರೋಶ ವ್ಯಕ್ತಪಡಿಸಿದೆ. ವಿದೇಶಾಂಗದ ಸಚಿವಾಲಯ ಬಿಡುಗಡೆ ಮಾಡಿರುವ ಹೇಳಿಕೆಯು ವೆನೆಜುವೆಲಾದ ಬೆಳವಣಿಗೆಗಳ ಬಗ್ಗೆ ಆಳವಾದ ಕಳವಳವನ್ನು ಮಾತ್ರ ವ್ಯಕ್ತಪಡಿಸುತ್ತದೆ ಮತ್ತು ಈ ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ಖಚಿತಪಡಿಸಲು ಸಂವಾದಕ್ಕೆ ಕರೆ ನೀಡುತ್ತದೆ. ವಿಶ್ವಸಂಸ್ಥೆಯ ಚಾರ್ಟರ್ ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಸಂಪೂರ್ಣ ಉಲ್ಲಂಘನೆ ಬಗ್ಗೆ ಒಂದೇ ಒಂದು ಖಂಡನೀಯ ಪದವೂ ಇಲ್ಲ. ಯುನೈಟೆಡ್ ಅಮೆರಿಕದ ಕೆಲವು ಯುರೋಪಿಯನ್ ಮಿತ್ರ ರಾಷ್ಟ್ರಗಳಲ್ಲೂ ಸಹ ಇಂತಹ ಮಾತುಗಳನ್ನು ಹೇಳಿವೆ ಎಂಬ ಸಂಗತಿಯತ್ತ ಅದು ಗಮನ ಸೆಳೆದಿದೆ. ಭಾರತದ ನಿಲುವು ಬ್ರೆಜಿಲ್ ಮತ್ತು ದಕ್ಷಿಣ ಆಫ್ರಿಕಾದಂತಹ ಬ್ರಿಕ್ಸ್ ಪಾಲುದಾರರು ತೆಗೆದುಕೊಂಡ ನಿಲುವಿಗೆ ತದ್ವಿ ತದ್ವಿರುದ್ಧವಾಗಿದೆ.
ಅಮೆರಿಕದ ಸರ್ವಾಧಿಕಾರಿ ನೀತಿಗೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ಧೋರಣೆ ಮಾಡ್ತಿರುವ ಟ್ರಂಪ್ಗೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ಧೋರಣೆ ಮಾಡ್ತಿರುವ ಟ್ರಂಪ್ಗೆ ಹೇಳಿ ಧಿಕ್ಕಾರ.
ವೆನಿಜುವೆಲಾ ಅಧ್ಯಕ್ಷರನ್ನು ಕೂಡಲೇ ಬಿಡುಗಡೆ ಆಗಲೇಬೇಕು. ವೆನಿಜುವೆಲಾದಲ್ಲಿ ಅಮೆರಿಕದ ಸೈನ್ಯ ಕೂಡಲೇ ವಾಪಸ್ ಕಳಿಸಲೇಬೇಕು. ವೆನಿಜುವೆಲಾದಲ್ಲಿ ಹಾಕಿರ್ತಕ್ಕಂಥ ಅಮೆರಿಕ ಸೈನ್ಯವನ್ನು ಕೂಡಲೇ ವಾಪಸ್ ಆಗಲೇಬೇಕು. ವೆನಿಜುವೆಲಾ ಅಧ್ಯಕ್ಷರ ಮತ್ತು ಅವರ ಪತ್ನಿಯನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು.
ಕಾಟನ್ ಮಿಲ್ಲರ್ಸ್ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ನಮ್ಮ ಬೆಲ್ಲಂ ನರಸರೆಡ್ಡಿ ಸಾಹೇಬರು
ಸ್ಥಳೀಯವಾಗಿ ಲಭ್ಯವಾಗುವ ಉದ್ಯಮಗಳಿಗೆ ಅಗತ್ಯವಿರುವ ಉದ್ಯೋಗ ತರಬೇತಿ ಪಡೆಯಲು ಅಸೋಸಿಯೇಷನ್ನಿಂದ ತರಬೇತಿ ಕೇಂದ್ರ ಸ್ಥಾಪಿಸಲು ಯೋಜಿಸಲಾಗುತ್ತಿದೆ ಎಂದರು. ರಾಯಚೂರಿನಲ್ಲಿ ಸ್ಥಾಪಿಸಲಾಗಿರುವ ಟೆಕ್ಸ್ಟೈಲ್ ಪಾರ್ಕ್ ಈ ಮೊದಲು ಸಹಭಾಗಿತ್ವದಲ್ಲಿ ನಡೆಸಲು ಉದ್ದೇಶಿಸಲಾಗಿತ್ತು. ಆದರೀಗ ರಾಜ್ಯ ಸರ್ಕಾರವೇ ಪಿಪಿಪಿ ಮಾದರಿ ಪಾರ್ಕ್ ಸ್ಥಾಪಿಸುವುದನ್ನು ಕೈಬಿಟ್ಟು ಶೀಘ್ರದಲ್ಲಿ ಆದೇಶ ಹೊರಬೀಳುವ ಸಾಧ್ಯತೆಗಳಿವೆ. ಸಾವಿರಾರು ಉದ್ಯೋಗ ದೊರೆಯುವ ಅವಕಾಶಗಳಿದ್ದು, ಒಂದೆಡೆ ವಿವಿಧ ಉದ್ಯೋಗ ಅವಕಾಶಗಳನ್ನು ನೀಡಲು ಸರ್ಕಾರ ಯೋಜಿಸುತ್ತಿದೆ ಎಂದರು. ಸ್ಥಳೀಯ ಯುವಕ ಯುವತಿಯರು ಬೇರೆಡೆಗೆ ಹೋಗಿ ಉದ್ಯೋಗ ಮಾಡುವುದಕ್ಕಿಂತ ಸ್ಥಳೀಯವಾಗಿ ಉದ್ಯೋಗ ಪಡೆದುಕೊಳ್ಳಲು ಅನುಕೂಲವಾಗುವಂತೆ ತರಬೇತಿ ಕೇಂದ್ರ ಪ್ರಾರಂಭಿಸಲು ರಾಯಚೂರು ಕಾಟನ್ ಮಿಲ್ಲರ್ಸ್ ಅಸೋಸಿಯೇಷನ್ ಚಿಂತನೆ ನಡೆಸುತ್ತಿದೆ ಎಂದು ಅಧ್ಯಕ್ಷ ವಿ ಲಕ್ಷ್ಮೀರೆಡ್ಡಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಗರದ ಅನೇಕ ಕೈಗಾರಿಕೆಗಳು ಸೇರಿದಂತೆ ಉದ್ಯಮಗಳಲ್ಲಿ ಅನ್ಯ ರಾಜ್ಯವೇ ಉದ್ಯೋಗ ಪಡೆಯುತ್ತಿದ್ದಾರೆ. ಸ್ಥಳೀಯರ ಇಲ್ಲಿಯೇ ಕೆಲಸ ಮಾಡಲು ಹಿಂಜರಿದರೂ ಬೇರೆಡೆಗೆ ಉದ್ಯೋಗ ಅರಸಿ ಹೋಗುತ್ತಿದ್ದಾರೆ. ಜಿಲ್ಲಾ ಕೈಗಾರಿಕಾ ಕೇಂದ್ರ ಸಹಯೋಗದಲ್ಲಿ ತರಬೇತಿ ನೀಡಲು ಉದ್ದೇಶಿಸಲಾಗಿದೆ. ಕೈಗಾರಿಕೆಗಳಲ್ಲಿ ವೆಲ್ಡರ್ಸ್, ಮೆಕ್ಯಾನಿಕಲ್ ಸೇರಿದಂತೆ ಲೆಕ್ಕಪತ್ರ ನಿರ್ವಹಣೆ ಪಡೆಯಲು ಯುವಕ ಯುವತಿಯರು ಮುಂದಾಗಬೇಕು ಎಂದರು.
ಸ್ವಲ್ಪ ಗಿಫ್ಟ್. ಈ ನಮ್ಮ ಕರ್ನಾಟಕ ನಮ್ಮ ಕಾಟನ್ ಮಿಲ್ಲರ್ಸ್ ಅಸೋಸಿಯೇಷನ್ ವತಿಯಿಂದ ನಮ್ಮ ರಾಯಚೂರಿನ ಯುವಕರು ಮತ್ತು ಯುವತಿಯರಿಗೆ ಒಂದು ಮೆಸೇಜನ್ನು ಕೊಡಬೇಕು. ಏನಂತಂದರೆ, ನಾವು ಇಲ್ಲಿ ರಾಯಚೂರಿನಲ್ಲಿ ಬರ್ತಾ ಬರ್ತಾ ಹೆಚ್ಚಿನ ಪ್ರಮಾಣದಲ್ಲಿ ಇಂಡಸ್ಟ್ರಿಗಳಾಗಲಿ, ಕೈಗಾರಿಕೆ ಮತ್ತು ಬೇರೆ ಬೇರೆ ಬಿಸ್ನೆಸ್ ಆಗಲಿ ಬೆಳವಣಿಗೆ ಆಗ್ತದೆ. ಇಲ್ಲಿದ್ದ ಯುವಕರು ಯುವತಿಯರು ಇಲ್ಲೇ ಕೆಲಸ ಮಾಡಬೇಕು, ಅವರಿಗೆ ಅನುಕೂಲ ಆಗಬೇಕು ಅಂತ ಒಂದು ಉದ್ದೇಶದ ಮೆಸೇಜನ್ನು ಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳು ಏನಾಗಿದೆ ಅಂದರೆ, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ನಮ್ಮ ಇಲ್ಲಿ ನೋಡ್ರಿ, ಖಾಲಿ ಪಾನಿಪುರಿ ಮಾಡೋರು ರಾಜಸ್ಥಾನದಿಂದ ಗುಜರಾತ್ನಿಂದ ಬಂದು ಸಾಕಷ್ಟು ಹಣ ಗಳಿಸ್ಕೊಂಡು ನಮ್ಮ ಕರ್ನಾಟಕ ಅನುದಾನನ ಅವರು ರಾಜ್ಯದಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ಅವರು ವ್ಯಕ್ತಿ ಐತೆ, ಅದೇನು ಅಬ್ಜೆಕ್ಷನ್ ಅಲ್ಲ. ಆದರೆ ನಮ್ಮವರು ಅದನ್ನು ಸಣ್ಣದು ಅಂತ ಒಂದು ಭಾವನೆ ತಂದುಕೊಂಡು ಕೆಲಸ ಮಾಡಲಾರ್ದಂಗೆ ಆಗಿದ್ದಾರೆ. ಆದರೆ ಅದೇ ದೊಡ್ಡ ಪ್ರಮಾಣದಲ್ಲಿ ಒಂದು ಫ್ರಾಂಚೈಸ್ ಅಂತ ಮಾಡಿ ನಮ್ಮವರು ಇದನ್ನ ಉದ್ಧಾರ ಮಾಡಿದರೆ ಅನುಕೂಲ ಆಗ್ತದೆ ಯುವಕರಿಗೆ ಮತ್ತು ಯುವತಿಯರಿಗೆ. ಮತ್ತು ನಾ ಇನ್ನೊಂದು ಏನಂದ್ರೆ, ನಾ ಇತ್ತೀಚಿನ ದಿನಗಳಲ್ಲಿ ನನ್ನ ನಾನು ಒಂದು ಇಂಜಿನಿಯರಿಂಗ್ ವರ್ಕ್ಶಾಪ್ ಇತ್ತು ನನ್ನ ಕಾಲಕ್ಕೆ. ಒಂದು ಐವತ್ತು ವರ್ಕ್ಶಾಪ್ಗಳಿದ್ದು, ಭಾಳಷ್ಟು ಚೆನ್ನಾಗಿ ನಡೀತಾ ಇದ್ವು. ಈಗ ಇಂಜಿನಿಯರಿಂಗ್ ವರ್ಕ್ಶಾಪ್ ಅಂದ್ರೆ ಫ್ಯಾಬ್ರಿಕೇಶನು, ಸ್ಟೀಲು, ಗ್ರಿಲ್ಲು ಏನು ಮಾಡೋರು ಎಲ್ಲ ರಾಜಸ್ಥಾನದಿಂದ, ಗುಜರಾತ್ನಿಂದ ಬಂದಿದ್ದಾರೆ. ನಮ್ಮ ಹತ್ರ ಯಾರು ಕೆಲಸ ಮಾಡೋರಿಲ್ಲ. I T I ಎಲ್ಲ ಟ್ರೈನಿಂಗ್ ತೊಗೊಂತಾರೆ. ನಾನೇ ಮೊನ್ನೆ I T ಐಗೆ ಒಂದು ಲೆಟರ್ ಕೊಟ್ಟಿದ್ದು ಒಂದು ಹೋದ ವರ್ಷ ಉದ್ಯೋಗ ಮಾಡಿದಾಗ, ಐವತ್ತು ಮಂದಿಗೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ ಅಂತೇಳಿ. ಒಬ್ಬೊಬ್ರಿಗೆ ಸ್ಯಾಲ್ರಿ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ತನಕ ಸ್ಯಾಲ್ರಿ ಕೊಡ್ತೀವಿ. ಕೇವಲ ಎಂಟು ತಾಸು ಮಾತ್ರ ಕೆಲಸ ಮಾಡ್ಬೇಕು. ಎಂಟು ತಾಸಿನಾಗ ಒಂದು ತಾಸು ಊಟಕ್ಕೆ ಬಿಡ್ತೀವಿ ಅಂತ ಹೇಳಿ ನಾವು ಕೇ- ಕೇಳಿದ್ರು ಕೂಡ ಯಾರೂ ಬರಲಿಲ್ಲ. ಯಾಕಂದ್ರೆ ನಮ್ಮ ತಲೆ ಹುಡುಗರಿಗೆ ಯಾಕೆ ಈಗೋ ಐತೆ, ಅದು ಕೆಲಸ ಲೋಕಲ್ನಾಗ ಯಾಕೆ ಮಾಡ್ಬೇಕಪ್ಪ ಅಂದ್ರೆ. ಅದು ಬಿಟ್ಟು ಬಿಟ್ಟು ನಾವು ಎಲ್ಲ ಕೆಲಸಕ್ಕೂ ತಯಾರಾಗಿದ್ದೀವಿ ಅಂತ ತೋರಿಸಿದ್ರೆ ಮಾತ್ರ ಯುವಕರು ನಮ್ಮ ರಾಯಚೂರು ಉದ್ಧಾರ ಆಗ್ ಆಗ್ತದ, ನಮ್ಮ ರಾಜ್ಯದಲ್ಲಿ ಹೆಸರು ಬರ್ತದ. ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಭಾಳಷ್ಟು ಮಂದಿ ರಾಯಚೂರಿನಂದ್ರೆ ನೆಗ್ಲೆಕ್ಟ್ ಮಾಡಿದ್ದಾರೆ ಆ ಕಡೆ ಆ ಭಾಗದವರು. ಯಾವ ಆಫೀಸರ್ಸ್ ಆಗಲಿ ಏನು ಕೇಳೋದಿಲ್ಲ. ಆದ ಕಾರಣ ನಾವು ಏನನ್ನ ತೋರಿಸಿದ್ರೆ, ನಮ್ಮ ಯುವಕರು ಯುವತಿಯರು ಏನನ್ನ ತೋರಿಸಿದ್ರೆ ಮಾತ್ರ ನಾವು ಮುಂದಕ್ಕೆ ಬರೋಕೆ ಅವಕಾಶ ಆಗ್ತದೆ ಅಂತ ನಾವು
ಸರ್, ಅರ್ಜಿ ಮಾಲಿಗೆ ಹೇಳ್ಬೇಕು ನೀವು ಸರ್. ಅಂತ ಯಾಕೆ?
ಹಂಡ್ರೆಡ್ ಪರ್ಸೆಂಟ್ ತೊಗೊಂತೀವಿ ಸರ್. ಇವು ನಾಳೆಗೆ ಕಳಿಸಿದ್ರೆ ತೊಗೊಂತೀವಿ.
ತೋರಿಲ್ಲ, ತೋರಿಲ್ಲ.
ಇಲ್ಲ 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 ಇಲ್ಲ, ಸ್ಕಿಲ್ ಇಲ್ಲ.
ಸ್ಕಿಲ್ಡ್ ಇಲ್ಲ. ಕೇಳಂಗಿಲ್ಲ ಕೇಳಿ.
ನಮ್ಮವ್ರು ಏನು ಒಂದು ಪ್ರಶ್ನೆ ಏನು ನೀವು ಹೇಳೋದು ಕರೆಕ್ಟ್ ಐತೆ.
ನೀವೇನ್ ಮಾಡ್ತೀವಿ?
ಬಿ ಆರ್ ಅವರು ಬಿ ಆರ್ ಅವ್ರು ಏನು ಮಾಡ್ತಾರೆ ಸರ್, ಒಂದು ಇಪ್ಪತ್ತು ಮಂದಿ ಒಂದು ಮಿಲ್ಲಿಗೆ ಬರ್ತಾರೆ.
ಯಾವ ಅನುಕೂಲ ಅಂತ ಹೇಳ್ತೀವಿ ನೀವು.
ಅವ್ರು ಅಲ್ಲೇ ನಾವು ಕೊಟ್ಟಿದ್ದ ಕ್ವಾರ್ಟರ್ಸ್ನಲ್ಲಿ ಇರ್ತಾರೆ, ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇರ್ತಾರೆ.
ಹಾ, ಅನುಕೂಲ ಕೆಲಸ ಮಾಡ್ತಾರೆ, ಹಂಗೆ ಮಾಡ್ಬೇಕಂತ ಹೇಳ್ತೀವಿ ನೀವು.
ಅಲ್ಲ ಅಲ್ಲಲ್ಲ, ಅವ್ರಿಗೇನ eight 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 hours shift ಮಾಡ್ತಾರೆ.
ಹಂಗೆ ಆಗಲ್ಲ.
ನಮ್ಮವ್ರು ಏನಾಗ್ಯದ, ಜಾತ್ರೆ ಬಂದರೆ ನಾಲ್ಕು ದಿವಸ ಚಕ್ಕರ್ ಕೊಡ್ತೀವಿ, ಸಂಡೇ ಸಂಡೇ ಬಂದರೆ ಒಂದು ದಿವಸ ಚಕ್ಕರ್ ಕೊಡ್ತೀವಿ.
ಮತ್ತೆ ಜಾತ್ರೆ ಮಾಡುವ, ಮತ್ತೆ ಜಾತ್ರೆ ಮಾಡುವ.
ಆ ಜಾತ್ರೆ ನಾಲ್ಕು ನಾಲ್ಕು ದಿವಸ ಮಾಡ್ತಾರೆ.
ಅಲ್ಲ ಸರ್, ನೀವೇ ರೂಢಿ ಹಾಕಿದ್ರು ಜಾತ್ರೆ.
ಅಲ್ಲ, ಈಗ ರನ್ನಿಂಗ್ ಮಿಲ್ನಾಗ ಇದ್ದಾಗ ಆಲ್ಟರ್ನೇಟಿವ್ ತಾವು ಏನನ್ನ ಮಾಡಿದ್ರೆ ಅನುಕೂಲ ಆಗ್ತದೆ. ನಾವೇನು ಬೇಡ ಅನ್ನಂಗಿಲ್ಲ. ಜಾತ್ರೆ ಮಾಡಲಿ, ಏನಾರು ಮಾಡಲಿ, ಇಪ್ಪತ್ತು ಮಂದಿ ಅಂದ್ರಾಗ ಒಂದು ಹದಿನೈದು ಮಂದಿ, ಆ, ಹತ್ತು ಮಂದಿ ಅಪ್ಸೆಟ್ ಆದ್ರೆ ಹತ್ತು ಮಂದಿ ಬರ್ಬೇಕು. ಹಂಗೆ ಬಂದ್ರೆ ನಮ್ಗೆ ಅನುಕೂಲ ಆಗ್ತದೆ.
ಈಗ ನೀವು ಲಕ್ಷ್ಮಣ, ನೀವು ಏನು ಏನು ಪ್ರಾಜೆಕ್ಟ್ ಏನು ಮಾಡಿರಿ ಹೇಳ್ರಿ ಇವಾಗ ಯುವಕರಿಗೆ ಅಟ್ರಾಕ್ಟ್ ಆಗೋದು.
ಈಗ ಏನಿಲ್ಲ, ಇವು ಎಲ್ಲ ಒಂದೊಂದು ಪಾರ್ಟಿಗೆ ಫೈವ್ ಫೈವ್ ಇದು ಮಾಡಿರ ಸರ್. ಬ್ಲಾಕ್ ನಾವು ಡಿಸೈನ್ ಮಾಡಿದ್ದು ಎಲ್ಲ. ಇವಾಗ ಸ್ಟಿಚಿಂಗ್, ನೀವು ವೀವಿಂಗ್ ಅಂದ್ರಲ್ಲ, ಎಂಟು ವೀವಿಂಗ್ ಇಂಡಸ್ಟ್ರಿಗೆ fifty by hundred and fifty size ವೀವಿಂಗ್ಗೆ. ಅಲ್ಲಿ ನಾನು ಕೊಪ್ಪಳದಲ್ಲಿ ಮತ್ತು ಇದರಲ್ಲಿ ರಾಣಿಬೆನ್ನೂರಲ್ಲಿ ನೋಡಿ ಬಂದೇನೆ. ಅವರು ಫಿಫ್ಟಿ ಬೈ ಫಿಫ್ಟಿ ಅಂದ್ರೆ, ಇಲ್ಲ ಬೇಡ ಅಂದ್ರೆ ಒನ್ ಫಿಫ್ಟಿ ಬೈ ಅಲ್ಲ. ಸ್ಪಿನ್ನಿಂಗ್ ಮಿಲ್ ಬಂದ್ರೆ ಯಾರು ಪ್ರೊಡಕ್ಷನ್ ಆಗ್ತದೆ, ಅದೇ ಯಾರನ್ನು ಅವ್ರು ಯೂಸ್ ಮಾಡ್ಬೋದು. ಅಲ್ಲಿಂದ ಅಲ್ಲೇ ಎಲ್ಲ ಸರೌಂಡಿಂಗ್ ಎಂಡ್ ಪ್ರಾಡಕ್ಟ್.
ಸಿಆರ್ಪಿ ಹನುಮಂತ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನು ಬೆಳಕಿಗೆ ತರುವ.